ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಣದಾಳ ಹಾಗೂ ಬಸ್ತವಾಡ ಏರಿಯಾದಲ್ಲಿ ಬರುವ ಆಸ್ತಿ ಹದ್ದು ಬಸ್ತಿನ ವಿಚಾರವಾಗಿ ಯಾವುದೇ ನೋಟಿಸು ಕೊಡದೆ ಸರ್ವೆ ಮಾಡುವಾಗ ಬೋವಿ ವಡ್ಡರ್ ಸಮಾಜದ ಹಿರಿಯರು ಸರ್ವೆ ಆಫೀಸರ್ನ ಯಾವುದೇ ನೋಟಿಸ್ ಕೊಡದೆ ಸರ್ವೆ ಹೇಗೆ ಮಾಡ್ತಾ ಇದ್ದೀರಾ ಎಂದು ಪ್ರಶ್ನೆ ಮಾಡಿದಾಗ ಅಲ್ಲೇ ಪಕ್ಕದಲ್ಲಿ ಕುಳಿತಿದ್ದ ಎಸ್ ಶಿಂಕೆಯವರು ಸರ್ವೆ ಮಾಡಲು ಕರೆದುಕೊಂಡು ಬಂದಿರುವ ಕುಟುಂಬದವರಿಗೆ ಈ ಬೋವಿ ವಡ್ಡರ ಸಮಾಜದ ಹಿರಿಯ ಮೇಲೆ ಕಂಪ್ಲೇಂಟ್ ಕೊಡಿ, ಸಾಯುವವರೆಗೂ ಈ ಮಕ್ಕಳನ್ನ ಜೈಲಿಗೆ ಹಾಕ್ತೀನಿ ಎಂದು ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ. ಎಸ್ ಶಿಂಗೆ ಅವರು ಎಲ್ಲಿಗೆ ಬಂತು ಸಾವಿರದ ಒಂಬೈನೂರ ನಲವತ್ತೇಳರ ಸ್ವತಂತ್ರ ಮಾನ್ಯ ಹಾರುಗೇರಿ ಪಿಎಸ್ ಅವರೇ, ಈ ಪ್ರಚೋದನಕಾರಿ ಹೇಳಿಕೆ ಬಗ್ಗೆ ಮಾನ್ಯ ಡಿವೈಎಸ್ಪಿ ಹಾಗೂ ಬೆಳಗಾವಿ ಎಸ್ಪಿ ಅವರು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಪ್ರಮೋದ್ ನಿಪನಾಳ್ ಅವರು ಮಾನ್ಯ ಎಸ್ಪಿ ಮತ್ತು ಡಿವೈಎಸ್ಪಿ ಅವರಲ್ಲಿ ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ನಿಂಗಪ್ಪ ಗುಡ್ಡೆನ್ನವರ್, ಭಾರತಿ ಗುಡ್ಡೆನ್ನವರ್, ಗಂಗಾಧರ್ ಗುಡ್ಡೆನ್ನವರ್ ಈ ಮೂವರ ಮೇಲೆ ಆಲ್ರೆಡಿ ಎರಡು ಅಟ್ರಾಸಿಟಿ ಕೇಸ್ ಇದ್ದು, ಈ ಗಂಗಾಧರ್ ಗುಡ್ಡೆನ್ನವರ್ ವ್ಯಕ್ತಿಯು ಭಾರತೀಯ ಉನ್ನತ ಸೇವೆಯಾದ ಭಾರತೀಯ ಸೈನ್ಯದಲ್ಲಿ ಇದ್ದು ಸೈನ್ಯದಿಂದ ಮರಳಿ ಬಂದು ರೌಡಿಗಳನ್ನ ಕರೆಸಿ ಈ ಆಸ್ತಿ ಹದ್ದುಬಸ್ತಿನ ವಿಚಾರ ಕೋರ್ಟ್ನಲ್ಲಿ ಇದ್ರೂ ಈ ದಲಿತ ಹಿಂದೂ ಬೋವಿ ವಡ್ಡರ್ ಸಮಾಜದ ಕುಟುಂಬದ ಮೇಲೆ ಇವರ ದಬ್ಬಾಳಿಕೆ ನೂರೆಂತಿಲ್ಲ. ಎಸ್ಐ ಶಿಂಗೆ ಅವರು ಪೊಲೀಸ್ ಯಡೂರು ಹಾಗೂ ಸರ್ವೆ ಆಫೀಸರ್ ಆದಂತಹ ಬಿಸಿ ಸುರೇಶ್ ಅವರು ಈ ದಲಿತ ಬೋವಿ ವಡ್ಡರ್ ಕುಟುಂಬಕ್ಕೆ ಕಾನೂನಾತ್ಮಕವಾಗಿ ತಿಳಿ ಹೇಳದೆ ಸರ್ವಾಧಿಕಾರ ಧೋರಣೆ ತೋರ್ತಾ ಇದ್ದಾರೆ. ಸರ್ವೆ ಆಫೀಸರ್ ಬಿಸಿ ಸುರೇಶ್ ವಿರುದ್ಧ ಮಾನ್ಯ ತಹಶೀಲ್ದಾರರು ಹಾಗೂ ತಾಲೂಕಾ ದಂಡಾಧಿಕಾರಿಗಳು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಬಸು ನಿಪನಾಳ್ ಅವರು ಹೇಳಿದ್ದಾರೆ. Bureau report Manjunath Manga, N K S T V four, Raybag.
ಎರಡು ಮೂರು ನಕ್ಷೆ ಐತೆ.
ಹಾಂ ಸರ್.
ಅದು ತಪ್ಪು ಮಾಡ್ಕೊಂಡಿರ್ಲಿ, ಸರಿ ಮಾಡ್ಕೊಂಡಿರ್ಲಿ, ಲಂಚ ಕೊಟ್ಟು ಮಾಡ್ಕೊಂಡಿರ್ಲಿ, ಅದು ಸಂಬಂಧ ಬರೋದಿಲ್ಲ. ಅದು ಸೀಲು ಸಿಕ್ಕಾಗೈತೆ ಅಂದ್ರೆ ಒರಿಜಿನಲ್ ಅಂತ ಲೆಕ್ಕ ನಮ್ಮ ಲೆಕ್ಕದಲ್ಲಿ.
ಹಾಂ ಸರ್. ನಿಮ್ಮ ಲೆಕ್ಕದ. ಹಾಂ
ಈಗ ಸಾಹೇಬ್ರು ಕಳಿಸಿದರೆ ನಾವು ಬಂದಿದ್ದೀವಿ. ನಿಮ್ಗೆ ಏನಾರ ಅದು ತಪ್ಪೈತೆ ಅನ್ನೋದಾದ್ರೆ ನೀವು ಕೋರ್ಟಲ್ಲೇ ಫೈಟ್ ಮಾಡಬೇಕು.
ಹಾಂ ಸರ್.
ನಾವು ಹಿಂದೆ ಇದ್ರಲ್ಲಿ ಕೊಟ್ಟಿದ್ವು, ಅವ್ರು ಇದ್ರಲ್ಲಿ ಕೊಡಿ ಮಾಡ್ಕೊಂಡವ್ರೆ ಅನ್ನೋದು ಅದು ನಮಗೆ ಬರೋದಿಲ್ಲ.
ಹಾಂ ಸರ್. ಹಾಂ ಸರ್.
ಅದು ಸಿವಿಲ್ ಮ್ಯಾಟ್ರ್ ಆಗಿರುತ್ತೆ, ಕೋರ್ಟ್ಗೆ ಹೋಗ್ಬೇಕು, ತೀರ್ಮಾನ ಅವ್ರು ನೋಡಿ.
ಅಂತ ಇವಾಗ ನಾವು ಸರ್ ಒಂದು ಹಿಟ್ಟು ತಡಿಲ್ಲ ಮಾರ್ರೆ, ನೀ ಏನತ್ತ
ಈಗ ನಾವು ಕೋರ್ಟಿಗೆ ಹೋಗಿದ್ರಲ್ಲ ಬದಲ ಮಾತಾಡ ಮಾತಾಡ ಮಾತಾಡ.
ಹ್ಞೂ
ಅಂತ ಸರ ನಾವು ಕೋರ್ಟಿಗೆ ಹೋಗ್ತೀರಿ. ಕೋರ್ಟಿಗೆ ಹೋಗಕ್ಕೆ ನಮ್ದೇನು ಅಬ್ಜೆಕ್ಷನ್ ಇದನ್ನ ತೊಂದರೆ ಇಲ್ಲ, ನಾವು ಹೋಗ್ತೀರಿ.
ಹ್ಞೂ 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 ಹ್ಞೂ
ಆದ್ರೆ ಒಂದು ವಿಷಯ ರೀ, ಈಗ ನೀವು ಇಲ್ಲಿ ಅವ್ರ ಜಮೀನು ಇಲ್ಲಿ ಸ್ಥಾನ ಬರ್ತೈತಿ ಅಂತ ಹೇಳಿ ನೀವು ಕಲ್ಲು ಹಾಕಿ ಹೋಗ್ತೀರಿ, ಇಲ್ಲೇ ಐತೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರ ಜಮೀನು ನೀವು ಕಬ್ಜಾ ಕೊಡಿಸಿ ಹೋಗ್ತೀರಿ ಅಥವಾ ಏನ ಅದು ಕಬ್ಜಾ ನಮ್ಮಲ್ಲೇ ಉಳ್ದೈತ್ರಿ?
ಹ್ಞೂ ಹೌದು. ಇಲ್ಲ, ಕಬ್ಜಾ ಕೊಡ್ಸೇ ಹೋಯ್ತೀವಿ ನೋಡಪ್ಪ.
ಯಾವ್ದ್ರಿ
ಆರ್ಡರ್ ಆಗಿರೋದೇ ಹಂಗೆ ನೋಡಿದ್ರಲ್ಲಿ ನೀವು ನೋಡಿರ್ತಾನೆ, ಕಬ್ಜಾ ಕೊಡ್ಸ್ರಿ ಅಂತಲೇ ಇರೋದು ಅದು ನೋಡಿರಿ.
ಈ ಅದು ಕಬ್ಜಾ ಕೊಡಿಸಿ ನೀವು ಹೋಗ್ತೀರಿ ಅಂದ್ರೆ ಯಾರ್ದೋ ಜಮೀನು ಎಲ್ಲಿ ಇದ್ರು ಕೊಡ್ಸಕ್ ಸಾಧ್ಯ ಅದ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಯಾರ್ದು ಅಲ್ಲ, ನಕ್ಷೆ ಪ್ರಕಾರ.
ಆದ್ರೆ ನಾನು ನಕ್ಷೆ ಮಾಡ್ಕೊಂಡ್ರೆ ಕೊಡಿಸ್ತೀರಲ್ಲ ಸರ?
ಹ್ಞೂ, ನೀವು ನಕ್ಷೆ ಮಾಡ್ಕೊಂಡು ಬರ್ರಿ, ಇದೇ ತರ ಬರೀಬೇಕು, ನಿಮಗೂ ಕೊಡಿಸ್ತೀವಿ. ನಮಗೇನು ಹೇಳ್ರಿ?
ಮಾಡ್ರಿ ಸರ್ವೇರ್ ಪ್ರೊಟೆಕ್ಷನ್, ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ಬೇಕು, ಅವ್ರು ಪ್ರೊಟೆಕ್ಷನ್ ಕೊಡಂತಂದ ಪ್ರೊಟೆಕ್ಷನ್ ಕೊಡಂತ ಆರ್ಡರ್ ಮಾಡ್ಕೊಂಡ್ ಬಂದಾರ ಅವ್ರ.
ನಿಮ್ಗೆ ಕೇಳ್ಬೇಕ್ರಿ ಸರ್. ನಾವು ಏನ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗ್ಬಾರ್ದು ನಿಮ್ ಕಡೆ ಬಂದ್ವಿ ಸರ್ ನಾವು. ಇಲ್ಲ, ಇಷ್ಟೇ ಸರ್, ಇಷ್ಟೇ ಸರ್. ಸರ್ ಇಲ್ಲಿಗೆ ಇಲ್ಲಿ ಬಂದಾರ ಸರ್.
ಸರ್ ಇಲ್ಲಿ ಕೇಳ್ರಿ ಸರ್, ಇಲ್ಲಿ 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 ಕೇಳ್ರಿ ಸರ್, ನಾನು ಹೇಳ್ತಾ ಅರ್ಥ ಮಾಡ್ಕೊಡ್ರಿ.
ಅವ್ರಿಗೊಂದು ನೋಟಿಸ್ ಕೊಡ್ಬೇಕಾಗಿತ್ತು ಸರ್. ಸರ್, ಬಡ ಮನುಷ್ಯ ನೋಟಿಸ್ ಕೊಡ್ಬೇಕಾಗಿತ್ತು ಸರ್.
ಅವ್ರ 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 ಕಡೆ ನೋಟಿಸ್ ಪರ್ಮಿಷನ್ ಇದೆ, ಪರ್ಮಿಷನ್ ಇದನ್ನ ತಗೋ, ಲೆಟರ್ ತಗೋರಿ ಫಸ್ಟ್.
ಬಡವ್ರ ಬಡವರು ಶ್ರೀಮಂತರು ಎಲ್ಲ ಅಷ್ಟೇ ಇಲ್ಲಿ.
ಇಲ್ಲ, ಅದು ಹೇಗಾದ ಅವ್ರಿಗೆ ಒಂದು ನೋಟಿಸ್ ಕೊಡ್ಬೇಕಾಗಿತ್ತು ಸರ್.
ಬಡ ಬಡಗುನು ಅಷ್ಟೇ ಇದೆ, ಸಾಹುಕಾರಿಗೂ ಅಷ್ಟೇ, ಎಲ್ಲರಿಗೂ ನ್ಯಾಯ ಸಿಗಬೇಕ.
ಅವ್ರು ನೋಟಿಸ್
ಇವ್ರು ನೋಟಿಸ್ ಕೊಟ್ಟಾರನ್ರಿ?
ಯಾರು ಕೊಟ್ಟಿದಾರ ಹೇಳಪ್ಪ?
ನೋಟಿಸ್ ಕೊಡ್ಬೇಕಾಗಿತ್ತು ಸರ್.
ಇಲ್ರಿ, ನಮಗೆ ನೋಟಿಸ್ ಬಂದಿಲ್ಲ,
ಕೊಟ್ಟಿಲ್ಲ.
ಹಾಂ,
ನಮ್ಗೆ ನೋಟಿಸ್ ಬಂದಿಲ್ಲ.
ಕೊಟ್ಟಿಲ್ಲ ಸರ್.
ಮತ್ತ ಅವ್ನು ನೋಟಿಸ್ ಕೊಟ್ಟಿದ್ ರಿಸೀವ್ಡ್ ಕಾಪಿ ಅದಾವ ಕೇಳ್ರಿ,
ಈಗ ನಾವು ಆ ಕಡೆ ಕೇಳತ್ತೇವ್ರಿ ಸರ್, ಅಲ್ಲಿ ಕೇಳತ್ತೇವ್ರಿ ಸರ್.
ಅದಕ್ಕೆ ನಿಮ್ನ ಕೇಳಕತ್ತೀವಿ ಸರ್.
ಕೇಳ್ರಿ ಸರ್,
ನೋಟಿಸ್ ನಿಮ್ಗೆ
ಅಲ್ಲಿ
ಅವ್ರನ್ನ ಅವ್ರನ್ನ ಕೇಳ್ತೀವಿ.
ಕೊಟ್ಟಿಲ್ಲಲ್ರಿ ಕೋರ್ಟ್ನಿಂದ?
ಅಲ್ಲಿ ಪ್ರಾಬ್ಲಮ್ ಆಗ್ಬಾರ್ದು, ನಿಮ್ ಕಡೆ ಬಂದವ್ರು ನಾವು.
ಇದು ಕೋರ್ಟ್ನಾಗ ಐತನ್ರಿ?
ಬ್ರದರ್, ಇಲ್ಲಿ ನಾ ಅಲ್ಲಿ
ನಿಮ್ ನಿಮ್ಗೆ ಒಂದು
ಕೋರ್ಟಿಗೆ ಅದು ಹಾದಿನೇ ಐತ್ರಲ್ಲ,
ಪ್ರಾಬ್ಲಮ್ ಆಗೋ ಅದಂಗ ಆಗ್ತದೆ
ನೀವು ನ್ಯಾಯ ಕೇಳಕ್ ಬಂದವ್ ಸರ್ ನಾವು.
ಹಾದಿನ
ಪ್ರಾಬ್ಲಮ್.
ಆ ಹಾದಿನ ಹೇಳ್ತಾರ್ರಿ ಈಗ.
ಐತನ್ರಿ ಅಲ್ಲಿ?
ಗಪ್ರೆ
ಅಲ್ಲಿ
ಏ ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ.
ನ್ಯಾಯ ಕೇಳಕತ್ತೀವಿ ಸರ್ ನಾವು, ನ್ಯಾಯ ಕೇಳಕತ್ತೀವಿ ಸರ್ ನಿಮ್ಮ ಸರ್ ನಾವು ನ್ಯಾಯ ಕೇಳಕತ್ತೀವಿ ಸರ್.
ಒಬ್ರ ಒಬ್ರ ಮಾತಾಡ್ರಿ. ಸುಮ್ಮನೆ ಅನ್ನೆಸೆಸರಿ ಎಲ್ಲರೂ ಮಾತಾಡಕ್ ಹೋಗ್ಬೇಡ್ರಿ.
ನ್ಯಾಯ ಕೇಳಕತ್ತವ್ರಿ ಸಲುವಾಗಿ ನಾವು ಹೋಗಿ ಬಿಡ್ತೀವಿ ಸರ್.
ನಮಗೂ ನಾ ಎಲ್ಲಾರು ಕೂಡ ಮಾತಾಡೋದಿಲ್ಲ. ಇವ್ರು ಕೇಳಿದಾರೆ, ಇವ್ರಿಗೆ ಹೇಳಾಕಿದ್ ನಾವು. ನೀವು ನೋಡ್ರಿ ಬ್ರದರ, ನೀವು ಸರಿ.